ಎಲ್ಲರಿಗೂ ನಮಸ್ಕಾರಗಳು. ಎಲ್ಲ ಆತ್ಮಬಂಧುಗಳಿಗೆ ನಮಸ್ಕರಿಸುತ್ತಾ, ಬ್ರಹ್ಮರ್ಷಿ ಪಿತಾಮಹ ಪತ್ರಿಜಿ ಅವರಿಗೆ ಹಾಗೂ ಸ್ವರ್ಣಮಾಲಾ ಅಮ್ಮನವರಿಗೆ ನಮಸ್ಕರಿಸುತ್ತಾ, ಎಲ್ಲ ಆಸ್ಟ್ರಲ್ ಮಾಸ್ಟರ್ಗಳಿಗೆ, ನಮ್ಮ ಗುರುಗಳಾದಂಥ ಕೇತಪ್ಪನವ್ರ ಸರಿಗೂ ಸಹಿತ ಆತ್ಮಪೂರ್ವಕವಾಗಿ ನಮಸ್ಕರಿಸುತ್ತಾ, ಎಲ್ಲ ಪಿರಮಿಡ್ ಮಾಸ್ಟರ್ಗಳಿಗೆ ತಮಗೆಲ್ಲರಿಗೂ ನಮಸ್ಕರಿಸುತ್ತಾ, ಇವತ್ತೇ ಧ್ಯಾನ ಯಾಕೆ ಮಾಡಬೇಕು ಅನ್ನುವಂಥ ವಿಷಯವನ್ನು ಒಂದೆರಡು ಮಾತು ನೋಡೋಣ ಮಾಸ್ಟರ್ಸ್. ಏನಂತಂದ್ರೆ, ನಾವು ಎಲ್ಲರೂ ಆರೋಗ್ಯದಿಂದ ಇದ್ದೇವಾ ಅಂತ ಅನ್ನುವಂಥ ಒಂದು ದೊಡ್ಡ ಪ್ರಶ್ನೆ ಬರುತ್ತೆ ಇವತ್ತಿನ ದಿನಮಾನದಲ್ಲಿ. ನೋಡಿ, ಎಲ್ಲಿ ನೋಡಿದಲ್ಲೂ ಗಡಿಬಿಡಿ ಗಡಿಬಿಡಿ, ಸ್ಟ್ರೆಸ್ ಸ್ಟ್ರೆಸ್ಸು, ಟೆನ್ಷನ್ ಟೆನ್ಷನ್, ಇಂಥದ್ರಲ್ಲಿ ನಾವು ಆರೋಗ್ಯದಿಂದ ಇದ್ದೇವಾ ಅಂತ ವಿಚಾರ ಮಾಡಿದಾಗ, ಮೇಲ್ನೋಟಕ್ಕೆ ನಾವು ಆರೋಗ್ಯದಿಂದ ಇದ್ದೇವೆ ಅಂತ ಕಂಡರೂ ಸಹಿತ ಒಳಗಡೆ ನಾವು ಮಾನಸಿಕವಾಗಿ ಆರೋಗ್ಯದಿಂದ ಇಲ್ಲ. ಆರೋಗ್ಯವಂತ ವ್ಯಕ್ತಿ ಅಂತ ಯಾರಿಗಂತಾರು ಅಂತಂದ್ರೆ, ಯಾರು ಶಾರೀರಿಕವಾಗಿ, ಮಾನಸಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಆರೋಗ್ಯದಿಂದ ಇರ್ತಾರ, ಲವಲವಿಕೆಯಿಂದ ಇರ್ತಾರ, ಖುಷಿಯಿಂದ ಇರ್ತಾರ, ಅವ್ರಿಗೆ ಆರೋಗ್ಯವಂತ ವ್ಯಕ್ತಿ ಅಂತ ಹೇಳ್ತೀವಿ. ಇವತ್ತಿನ ದಿನ ನಾವು ನೋಡ್ತಾ ಇದ್ದೇವೆ, ನಾವು ಶಾರೀರಿಕವಾಗಿಯೂ ಆರೋಗ್ಯದಿಂದ ಇಲ್ಲ, ಮಾನಸಿಕವಾಗಿಯೂ ಆರೋಗ್ಯದಿಂದ ಇಲ್ಲ. ಕೆಲವು ಜನ ಶಾರೀರಿಕವಾಗಿ ಆರೋಗ್ಯವಾಗಿದ್ದಾರೆ ಅಂತ ಕಂಡರೂ ಸಹಿತ ಒಳಗೆ 108 ರೋಗ ರುಜಿನಗಳಿರ್ತಾವ. ಅದಕ್ಕೆ ಮೂಲ ಕಾರಣ ಅಂತಂದ್ರೆ ಮಾನಸಿಕ ನೆಮ್ಮದಿ. ಮಾನಸಿಕ ನೆಮ್ಮದಿ ಅನ್ನೋದು ಯಾರಿಗೂ ಇಲ್ಲ. ಅದಕ್ಕಾಗಿ ನಾವು ಮಾನಸಿಕವಾಗಿ ಆರೋಗ್ಯದಿಂದ ಇದ್ದರೆ ಮಾತ್ರ ನಾವೇನಾಗ್ತೀವಿ ಅಂತಂದ್ರೆ ಶಾರೀರಿಕವಾಗಿಯೂ ಆರೋಗ್ಯದಿಂದ ಇರೋದಕ್ಕೆ ಸಾಧ್ಯ, ಆಧ್ಯಾತ್ಮಿಕವಾಗಿಯೂ ಸಹಿತ ನಾವು ಆರೋಗ್ಯದಿಂದ ಇರೋದಕ್ಕೆ ಸಾಧ್ಯ. ಇಲ್ಲ ಅಂತಂದ್ರೆ ನಾವು ಆರೋಗ್ಯದಿಂದ ಇರೋದಕ್ಕೆ ಸಾಧ್ಯವಿಲ್ಲ. ಅದಕ್ಕಾಗಿ ನಾವು ಮುಖ್ಯವಾಗಿ ಮಾನಸಿಕವಾಗಿ ಆರೋಗ್ಯದಿಂದ ಇರಬೇಕು ಅಂತಂದ್ರೆ ಧ್ಯಾನ ಮಾಡಲೇಬೇಕು. ನೋಡಿ, ನಾವು ಧ್ಯಾನ ಮಾಡಿದಾಗ ಏನಾಗುತ್ತೆ ಅಂತಂದ್ರೆ, ಮೊದಲು ಧ್ಯಾನ ಅಂದ್ರೆ ಏನು? ಧ್ಯಾನ ಅಂದ್ರೆ ಶ್ವಾಸದ ಮೇಲೆ ಧ್ಯಾಸ ಅಂತ ಹೇಳ್ತೇವೆ, ಶ್ವಾಸದ ಮೇಲೆ ಗಮನ ಇಡೋದು. ಅದನ್ನೇ ಏನು ಹೇಳ್ತಾರೆ ಅಂತಂದ್ರೆ ಚಿತ್ತ ವೃತ್ತಿಯ ನಿರೋಧ ಅಂತ ಹೇಳ್ತಾರೆ. ಚಿತ್ತ ವೃತ್ತಿ ನಿರೋಧ. ನೋಡಿ, ಚಿತ್ತ ವೃತ್ತಿ ನಿರೋಧ. ಚಿತ್ತ ಅಂತಂದ್ರೆ ಅದೇ ಮತ್ತು ಮನಸ್ಸು, ವೃತ್ತಿ ಅಂದ್ರೆ ಅದರ ಕೆಲಸ, ನಿರೋಧ ಅಂದ್ರೆ ಅದನ್ನು ನಿಯಂತ್ರಣದಲ್ಲಿಡೋದು. ನಮ್ಮ ಮನಸ್ಸನ್ನು ನಿಯಂತ್ರಣದಲ್ಲಿಡುವುದೇ ಧ್ಯಾನ. ನೋಡಿ, ಮನಸ್ಸು ಹೆಂಗಾಗಿರ್ತೈತಿ ಅಂದ್ರೆ ಪಂಚೇಂದ್ರಿಯ ಕೈಯೊಳಗೆ ಸಿಕ್ಕೊಂಡು, ಆ ಪಂಚೇಂದ್ರಿಯಗಳಂದ್ರೆ ಏನು ರೀ? ಕಣ್ಣು, ಕಿವಿ, ಮೂಗು, ಬಾಯಿ, ನಾಲಿಗೆ, ಆಮೇಲೆ ಸ್ಪರ್ಶ, ಇವೆಲ್ಲದ್ರ ಕೈಯಾಗ ಸಿಕ್ಕೊಂಡು ಅದಕ್ಕೆ ಮನಸ್ಸಿಗೆ ಹಿಂಗಾಗಿರ್ತೈತಲ್ಲ, ಒಂದು ಒಂದು ದಿವ್ಸಕ್ಕೆ 60,000 ಯೋಚನೆಗಳು ಮಾಡ್ತಿರ್ತದೆ ಮನಸ್ಸಿಗೆ. ನಾವೇನಂತೀವಿ, ಮರ್ಕಟಕ್ಕೆ ಹೋಲಿಸ್ತೀವಿ, ಮಂಗ್ಯಾಗ ಹೋಲಿಸ್ತೀವಿ. ಪಾಪ ಅದು ಮಂಗ್ಯಾಗ ಯಾಕೆ ಹೋಲಿಸ್ತೀವಿ ಅಂದ್ರೆ, ಕಣ್ಣೊಂದು ಸಿಗ್ನಲ್ ಕಳ್ಸಿದ ಕೂಡಲೇ ಅದ್ರ ಬಗ್ಗೆ ವಿಚಾರ ಮಾಡ್ಕೊಡೋದು, ಕಿವಿ ಒಂದು ಏನೋ ಕಳಿಸ್ತೈತಿ, ಬಾಯಿ ಒಂದು, ನಾಲ್ಗೆ ಒಂದು, ಮೂಗೊಂದು ಸಂದೇಶ, ಚರ್ಮ ಒಂದು, ಏನು ಮಾಡ್ಬೇಕದು? ಆ ಥರ ಆ ಮನಸ್ಸಿನ ವೃತ್ತಿಯನ್ನು ಅಂದ್ರೆ ಅದನ್ನು ಕಂಟ್ರೋಲ್ ಮಾಡೋದು, ಆ ಒಂದು ನಿಯಂತ್ರಣದಲ್ಲಿ ಇಡೋದನ್ನು ನಾವೇನಂತೀವಿ ಅಂತಂದ್ರೆ ಧ್ಯಾನ ಅಂತ ಹೇಳ್ತೀವಿ. ಅನಾವಶ್ಯಕ ಯೋಚನೆಗಳು ನೋಡಿ, ಈಗ ನಾವು 60,000 ಯೋಚನೆ ಅಂದೀವಲ್ಲ ಒಂದು ದಿವ್ಸಕ್ಕೆ, ಅದರೊಳಗಡೆ ನಮ್ಮ ಅನ್ನುವಂಥವು ಭಾಳ ಅಂದ್ರೆ ಒಂದು 100-200 ಅಷ್ಟೇ ಯೋಚನೆ ಇರ್ತಾವಂತ. ಇಲ್ಲಾಂದ್ರೆ ಅನಾವಶ್ಯಕ ಯಾವ್ದ್ಯಾದ್ರ ಬಗ್ಗೆ, ರಾಜಕೀಯದ ಬಗ್ಗೆ, ನಮ್ಮ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ರಾಜಕೀಯ, ಕೇಂದ್ರದಲ್ಲಿರುವಂಥ ರಾಜಕೀಯ, ಆಜು ಬಾಜು ಮನೆಯವರು, ಅವ್ರದ್ದು ಹಂಗಾತು ಇವ್ರದ್ದು ಹಿಂಗಾತು, ಅದನ್ನೆಲ್ಲ ತಲೆಯಾಗ ತುಂಬ್ಕೊಂಡು ನಮ್ಮ ಪರಿಸ್ಥಿತಿ ಹೆಂಗಾಗಿದೆಪ್ಪ ಅಂತಂದ್ರೆ, ಅನಾವಶ್ಯಕ ಕಸದ ಬುಟ್ಟ್ಯಾಗೆಲ್ಲ ಕಸ ತುಂಬಿ ನಮ್ಮದಾದಂಥ ಏನಾದರೂ ವಸ್ತು ಅದ್ರಾಗ ಹಾಕ್ಬೇಕಂದ್ರೆ ಜಾಗ ಇಲ್ದಂಗೆ ಆದಂಥ ಪರಿಸ್ಥಿತಿ ಆಗಿದೆ.
ಅದಕ್ಕೆ ನಾವೇನು ಮಾಡಬೇಕಾಗಿದೆ ಅಂತಂದ್ರೆ, ಮೊದಲ ನಾವು ಮನಸ್ಸನ್ನು ಸ್ವಚ್ಛ ಮಾಡ್ಕೋಬೇಕಾಗಿದೆ. ಯಾವ ಥರ ನಾವು ಈ ಶರೀರವನ್ನು ಸೋಪ್ ಹಚ್ಚಿ ಸ್ವಚ್ಛವಾಗಿ ಪ್ರತಿದಿನ ನಾವು ಸ್ವಚ್ಛವಾಗಿ ಇಟ್ಕೋತೀವಲ್ಲ, ಆ ಥರ ಏನಾಗುತ್ತೆ ಅಂತಂದ್ರೆ ನಾವು ಧ್ಯಾನ ಮಾಡೋದ್ರಿಂದ ಒಳಗೆ ನಮ್ಮ ಒಳಗಿನ ಮನಸ್ಸನ್ನು ಆ 2,72,000 ನಾಡಿ ಮಂಡಲ ಅಂತ ಏನು ಹೇಳ್ತೀವಿ, ಅವುಗಳನ್ನು ಶುದ್ಧೀಕರಣ ನಡೆಯುತ್ತೆ. ನಾವು ಧ್ಯಾನಕ್ಕೆ ಕೂತಾಗ ಏನು ಮಾಡ್ತೀವಿ ಅಂತಂದ್ರೆ ಯೋಚನಾರಹಿತ ಸ್ಥಿತಿಯನ್ನು ತಲುಪ್ತೀವಿ. ಯೋಚನಾರಹಿತ ಅಂದ್ರೆ ಒಂದೂ ಯೋಚನೆ ಇಲ್ಲದಂಥ ಒಂದು ಸ್ಥಿತಿಯನ್ನು ನಾವು ತಲುಪ್ತೀವಿ, ಏಕಾಗ್ರತೆಯನ್ನು ತಲುಪ್ತೀವಿ. ಏಕಾಗ್ರತೆ ಆದಮೇಲೆ ಒಂದು ಯೋಚನೆ ನಾವು ಮಾಡ್ತಾ ಇರೋದು ಏನು, ನಾವೇನು ಮಾಡೋಂಗಿಲ್ಲ. ಕಾಲು ಚಕುಮುಕಳು ಹಾಕೊಂಡು ಕುಂತು ಕೈಗಳನ್ನು ಈ ಥರ ಮಾಡಿ ಕಣ್ಣುಗಳನ್ನು ಮುಚ್ಚಿ ಉಸಿರಾಟವನ್ನು ಗಮನಿಸ್ತೀವಿ. ಮೂಗಿನಲ್ಲಿ ಒಳ ಹೋಗುವ ಉಸಿರನ್ನು, ಮೂಗಿನಿಂದ ಹೊರಬರುವ ಉಸಿರನ್ನು ನಾವು ಸೂಕ್ಷ್ಮವಾಗಿ ನೋಡಿದಾಗ, ಸೂಕ್ಷ್ಮವಾಗಿ ಗಮನಿಸಿದಾಗ ಉಸಿರು ಒಳ ಹೋಗುವಾಗ ನಮಗೆ ತಂಪು ಅನುಭವ ಆಗುತ್ತೆ, ಉಸಿರು ಹೊರಬರುವಾಗ ನಮಗೆ ಬಿಸಿ ಅನುಭವ ಆಗುತ್ತೆ. ಅದನ್ನೇ ನಾವು ಗಮನಿಸ್ತಾ ಗಮನಿಸ್ತಾ ಕುಂತ ಮೇಲೆ ನಾವು ಒಂದು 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 ಸ್ವಲ್ಪ ಹೊತ್ತಾದಮೇಲೆ, ಒಬ್ಬೊಬ್ರು 10 ನಿಮಿಷ ಆದಮೇಲೆ, ಒಬ್ಬೊಬ್ರು ಅರ್ಧ ಗಂಟೆ ಆದಮೇಲೆ ಏನಾಗ್ತೇವೆ ಅಂದ್ರೆ ಯೋಚನಾರಹಿತ ಸ್ಥಿತಿಯನ್ನು ತಲುಪ್ತೀವಿ, ಶೂನ್ಯ ಸ್ಥಿತಿಯನ್ನು ತಲುಪ್ತೀವಿ. ಅವಾಗಿಂಥ ಅದ್ಭುತವಾದಂಥ ಪ್ರಕ್ರಿಯೆ ನಡೆಯುತ್ತೆ ಅಂತಂದ್ರೆ ಮನಸ್ಸು ಶೂನ್ಯ ಆಗತ್ತೆ, ಮನಸ್ಸು ಇಲ್ದಂಥ ಸ್ಥಿತಿಗೆ ನಾವು ಹೋಗ್ತೀವಿ. ಅವಾಗ ಬ್ರಹ್ಮರಂಧ್ರದಿಂದ, ಇಲ್ಲೊಂದು ಬ್ರಹ್ಮರಂಧ್ರ ಇರುತ್ತೆ, ಆ ಬ್ರಹ್ಮರಂಧ್ರದಿಂದ ವಿಶ್ವ ಪ್ರಾಣಶಕ್ತಿ, ಪರಿಸರದಲ್ಲಿರ್ತಕ್ಕಂಥ ವಿಶ್ವ ಪ್ರಾಣಶಕ್ತಿ, ತಿಳಿ ನೀಲಿ ಬಣ್ಣದ ವಿಶ್ವ ಪ್ರಾಣಶಕ್ತಿ, ಅದಕ್ಕೆ ಅಂತರ್ಗಂಗೆನೂ ಅಂತೀವಿ, ಅದು ನಮ್ಮ ಶರೀರವನ್ನು ಪ್ರವೇಶ ಮಾಡುತ್ತೆ. ಬ್ರಹ್ಮರಂಧ್ರದಿಂದ ನಮ್ಮ ಶರೀರದಲ್ಲಿರ್ತಕ್ಕಂಥ 2,72,000 ನಾಡಿಗಳನ್ನೆಲ್ಲ ಸ್ವಚ್ಛ ಮಾಡುತ್ತೆ. ಸ್ವಚ್ಛ ಮಾಡ್ತಾ ಸ್ವಚ್ಛ ಮಾಡ್ತಾ ನಮ್ಮ ಶರೀರದ ಪ್ರತಿಯೊಂದು ಜೀವಕೋಶದಲ್ಲಿ ಆ ಶಕ್ತಿ ತುಂಬಿಕೊಳ್ಳುತ್ತೆ. ನೋಡ್ರಿ, ಆ ಶಕ್ತಿ ಬೇರೆ ಏನೂ ಅಲ್ಲ, ಆದಿಶಕ್ತಿ ಅಂತರ್ಗಂಗೆ. ಆ ಶಕ್ತಿ ಎಲ್ಲ ನಮ್ಮ ಶರೀರದಾಗ ತುಂಬಿಕೊಂಡಾಗ ನಾವು ಇಷ್ಟು ಆ್ಯಕ್ಟಿವ್ ಆಗ್ತೇವೆ, ಇಷ್ಟು ಲವಲವಿಕೆಯಿಂದ ಇರ್ತೇವೆ ಅಂತಂದ್ರೆ ನಮ್ಮ ಜೀವನದಾಗ ಎಂಥದೇ ಸಮಸ್ಯೆ ಬಂದರೂ ಸಹಿತ ಅದನ್ನು ಧೈರ್ಯದಿಂದ ಎದುರಿಸ್ತೇವೆ. ನಾವು ಎಷ್ಟು 24 ತಾಸು ಕೆಲಸ ಮಾಡಿದರೂ ಸಹಿತ ನಮ್ಗೆ ಶಕ್ತಿ ಕಡಿಮೆ ಆಗೋದಿಲ್ಲ, ಫುಲ್ ಎನರ್ಜೆಟಿಕ್ ಆಗಿರ್ತೀವಿ, ಆ್ಯಕ್ಟಿವ್ ಆಗಿರ್ತೀವಿ. ಧ್ಯಾನ ಮಾಡೋರ್ನ ಬೇರೆಯವ್ರಿಗೆ ಕಂಪೇರ್ ಮಾಡಿ ನೋಡಿರಿ, ಧ್ಯಾನ ಮಾಡದೇ ಇರುವವರು ಒಂದು 7-8 ತಾಸು ಕೆಲಸ ಮಾಡಿದ್ರು ಒಂದು ಸುಸ್ತಾಗ್ತಾರೆ, ಧ್ಯಾನ ಮಾಡೋರ್ಗೆ ಸುಸ್ತು ಅನ್ನೋದೇ ಇಲ್ಲ ಅಂತ ಲವಲವಿಕೆ ಶಕ್ತಿ ಆ ಒಂದು ಧ್ಯಾನ ಮಾಡೋರಲ್ಲಿ ಸಿಗತ್ತೆ. ಅದಕ್ಕಾಗಿ ಆ ವಿಶ್ವ ಪ್ರಾಣಶಕ್ತಿಯ ಉಪಯೋಗ ತಮಗೆಲ್ಲರಿಗೂ ಆಗಬೇಕು ಅಂತಂದ್ರೆ ಎಲ್ಲರೂ ಧ್ಯಾನ ಮಾಡಬೇಕು. ಧ್ಯಾನ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ನಮಗೆ ಮೊದಲ ಮಾನಸಿಕ ಆರೋಗ್ಯ ಸಿಗತ್ತೆ, ಮಾನಸಿಕವಾಗಿ ನಾವು ಸದೃಢ ಆಗ್ತೀವಿ, ನೆಮ್ಮದಿ ಸಿಗತ್ತೆ. ಅದಾದಮೇಲೆ ನಮ್ಮ ಶರೀರ ಏನಿದೆ ಅಲ್ರಿ, ಇದರಲ್ಲಿರ್ತಕ್ಕಂಥ 108 ರೋಗಗಳಲ್ಲಿ 90% ರೋಗಗಳೇನಿರ್ತಾವಂದ್ರೆ ಸೈಕೋಸೊಮ್ಯಾಟಿಕ್. ನಾವೇನೇನೋ ವಿಚಾರ ಮಾಡಿ ಏನೇನೋ ಮಾಡಿ ನಿದ್ದೆ ಹತ್ತದಂಗಾಗಿ ಆವಾಗ ಬಂದಂಥ ರೋಗಗಳೇನಾಗ್ತಾವೆ, ತಕ್ಷಣದಲ್ಲಿ ಅವು ಏನಾಗ್ಬಿಡ್ತಾವೆ, ಆ ಸೈಕೋಸೊಮ್ಯಾಟಿಕ್ ರೋಗಗಳೆಲ್ಲ ಹೋಗ್ತಾವೆ. ಟೆನ್ಷನ್ ಕಡಿಮೆ ಆಗ್ತೈತೆ, ಸಿಟ್ಟಿಗೆ ಅದು ಒದರಾಡ್ತಿರ್ತೇವಲ್ಲ ನಾವು, ಕೂಲ್ ಆಗ್ತೇವೆ, ಅತ್ಯಂತ ಕೂಲ್ ಆಗ್ತೇವೆ. ಯಾಕಂದ್ರೆ ನಾವು ಧ್ಯಾನ ಮಾಡೋದ್ರಿಂದ ಅಂಥ ಹ್ಯಾಪಿ ಹಾರ್ಮೋನ್ಗಳು ಅಂತ ಹೇಳ್ತಾರಲ್ಲ, ಅವೆಲ್ಲ ನಮ್ಮ ಶರೀರದೊಳಗಡೆ ಬಿಡುಗಡೆ ಆಗ್ತಾವೆ. ನಾವು ಧ್ಯಾನಕ್ಕೆ ಕೂತಾಗ ಖುಷಿ ಖುಷಿಯಾಗಿರ್ತೀವಿ.
ಐದು ಕೋಶಗಳದಾವ ಅಂತ ಹೇಳ್ತಾವ್ರಿ ನಮ್ಮ ಶರೀರದಾಗ. ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಅದಾದಮೇಲೆ ಮನೋಮಯ ಕೋಶ, ವಿಜ್ಞಾನಮಯ ಕೋಶ, ಆನಂದಮಯ ಕೋಶ. ಆ ಕೋಶದಾಗ ಒಂದೊಂದು ಒಂದೊಂದೇ ಕೋಶದಾಗ ಹೋಗ್ತಾ ಹೋಗ್ತಾ ನಾವೇನಾಗ್ತೀವಿ, ಆನಂದಮಯ ಕೋಶವನ್ನು ಪ್ರವೇಶ ಮಾಡಿದೀವಿ ಅಂದ್ರೆ ನಮ್ಮ ಶರೀರದೊಳಗೆ ಐತ್ರಿ, ಬೇರೆ ಎಲ್ಲಿ ಇಲ್ಲ ಆನಂದ ಅನ್ನುವಂಥದ್ದು. ಪರಮಾತ್ಮ ನಮ್ಮ ಶರೀರದೊಳಗೆ ಅದನ್ನು ಬೇರೆ ಎಲ್ಲಿ ಇಲ್ಲ. ಆ ಬ್ರಹ್ಮಾನಂದ ಅನುಭವಿಸ್ತಾ ಅನುಭವಿಸ್ತಾ ನಾವೇ ಆ ಪರಮಾತ್ಮ ಆಗ್ತೀವಿ. ಎಲ್ಲರೂ ಏನು ಮಾಡೋಣ, ಧ್ಯಾನವನ್ನು ಮಾಡಿ ಮಾನಸಿಕ ಶಾರೀರಿಕ ಆರೋಗ್ಯವನ್ನು ಪಡ್ಕೊಳ್ಳೋಣ. ನಾವೆಲ್ಲರೂ ಏನಾಗೋನು, ಆತ್ಮಸ್ವರೂಪಿಗಳು, ನಾವೇ ದೇವರ ರೂಪ, ಆ ಬ್ರಹ್ಮಾನಂದವನ್ನು ಪಡ್ಕೊಳ್ಳೋಣ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಎಲ್ಲರಿಗೂ ಧನ್ಯವಾದಗಳು.